ನಮಸ್ಕಾರ ಸ್ನೇಹಿತರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸಂಕಷ್ಟಗಳ ಸರಮಾಲೆ ಕೊನೆಯಾದಂತೆ ಕಾಣ್ತಾನೆ ಇಲ್ಲ. ಮತ್ತೊಂದು ಹಗರಣ ಈಗ ಅವರ ಕೊರಳಿಗೆ ಸುತ್ತಿಕೊಳ್ತಾ ಇದೆ. ಈ ಹಗರಣದ ಗಂಭೀರತೆ ಈ ಹಿಂದಿನ ಮೂಡ ಮತ್ತು ವಾಲ್ಮೀಕಿ ಹಗರಣಕ್ಕಿಂತ ದೊಡ್ಡದಾಗಿದೆ. ಇದರಿಂದ ಸಿದ್ದರಾಮಯ್ಯನವರು ತಮ್ಮ ರಾಜಕೀಯ ಜೀವನದಲ್ಲಿ ಗಂಭೀರ ಸಮಸ್ಯೆ ಎದುರಿಸೋದು ಗ್ಯಾರಂಟಿ. ಈಗಾಗಲೇ ಮೈತ್ರಿ ಪಡೆ ಅಸ್ತ್ರವನ್ನು ಸಿದ್ಧಪಡಿಸಿದೆ. ಮತ್ತೊಂದು ಹಗರಣ ಮುನ್ನೆಲೆಗೆ ಬಂದಿದೆ. ನಾನೀಗ ಹೇಳಲಿರ್ತಕ್ಕಂಥ ಹಗರಣ ಇದೆಯಲ್ಲ, ಇದು ಸಿದ್ದರಾಮಯ್ಯನವರಿಗೆ ದೊಡ್ಡ ಉರುಳು ಅಂತ ಹೇಳಲಾಗ್ತಾ ಇದೆ. ಸಾಮಾನ್ಯದ್ದು ಅಲ್ಲವೇ ಅಲ್ಲ. ಮೂಡ ಹಗರಣದಲ್ಲಿ ಕೇವಲ ಸಿದ್ದರಾಮಯ್ಯನವರು ಹದಿನಾಲ್ಕು ಸೈಟ್ ತೆಗೆದುಕೊಂಡು ಅಕ್ರಮ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ವಾಲ್ಮೀಕಿ ನಿಗಮ ಮಂಡಳಿನಲ್ಲಿ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗಿದೆ ಅಂತ ಸರ್ಕಾರದ ಮೇಲೆ ಆರೋಪ ಇದೆ. ನಾಗೇಂದ್ರ ಅವರ ತಲೆದಂಡ ಸಹ ಪಡೆದಿದ್ದಾರೆ. ನೀವು ಕೇಳಿರ್ಬೋದು, ಸಾವಿರಾರು ಕೋಟಿ ರೂಪಾಯಿ ಹಗರಣಗಳ ಮಧ್ಯೆ ಇದು ಸಣ್ಣ ಹಗರಣ ಅಂತ ಅನ್ನಿಸಬಹುದು. ಹಾಗಾಗಿ ನಾನು ಹೇಳಿದ್ದು ಅವೆಲ್ಲದನ್ನು ಮೀರಿಸುವಂತಹ ಸೈಜು ಮತ್ತು ಸ್ಕೇಲ್ ನಲ್ಲಿ ಅತಿ ದೊಡ್ಡದಾದ ಹಗರಣ ಇದು. ಹಾಗಾದ್ರೆ ಆ ಹಗರಣನಾದ್ರೂ ಯಾವುದು? ನಾನು ಹೇಳಿದೆ ಸಿದ್ದರಾಮಯ್ಯನವರಿಗೆ ಅದು ಖಂಡಿತ ಉರುಳಾದೇ ಆಗುತ್ತೆ ಅಂತ. ನಿಜಕ್ಕೂ ಅದು ಮುಖ್ಯಮಂತ್ರಿ ಪಟ್ಟದಿಂದ ಸಿದ್ದರಾಮಯ್ಯನವರನ್ನ ಕೆಳಕ್ಕಿಳಿಸುತ್ತಾ? ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ನಮ್ಮ ಚಾನೆಲ್ ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಸಿದ್ದರಾಮಯ್ಯನವರು ಅವರೇ ಹೇಳ್ಕೊಳ್ತಾ ಇದ್ರು ನಾನು ಶುದ್ಧಾಸ್ತ ಅಂತ. ಆದ್ರೆ ಈಗ ಹಗರಣಗಳ ಸುಳಿನಲ್ಲಿ ಮಿಂದೆದ್ದು ಹೋಗಿದ್ದಾರೆ. ಈ ಈಗಾಗಲೇ ಸಚಿವ ಸಂಪುಟದಲ್ಲಿದ್ದಂತಹ ಬಿ ನಾಗೇಂದ್ರ ಅವರ ರಾಜೀನಾಮೆ ಪಡೆದು ಸರ್ಕಾರಕ್ಕೆ ಮುಜುಗರ ಆಗಿದೆ. ಇದು ಅಹಿಂದ ಸರ್ಕಾರ, ಅಲ್ಪಸಂಖ್ಯಾತ ಮತ್ತು ಹಿಂದುಳಿದವರ ಹಿತಕ್ಕಾಗಿ ಶ್ರಮ ವಹಿಸ್ತಾ ಇರ್ತಕ್ಕಂಥ ಸರ್ಕಾರ ಅನ್ನೋ ಭಾವನೆ ಇತ್ತು ಜನರಲ್ಲಿ. ಯಾವಾಗ ಎಸ್ ಟಿ ನಿಗಮದ ದುಡ್ಡನ್ನು ಐಷಾರಾಮಿ ಕಾರು ಕೊಳ್ಳೋದಿಕ್ಕೆ, ಮದ್ಯ ಕೊಳ್ಳೋದಿಕ್ಕೆ, ಎಲೆಕ್ಷನ್ ಖರ್ಚು ವೆಚ್ಚಕ್ಕಾಗಿ ಬಳಸಿದ್ದಾರೆ ಅನ್ನುವ ಅಂಶಗಳು ಬೆಳಕಿಗೆ ಬಂತೋ, ಅದರಲ್ಲೂ S C P T S P S C S T ಅಭಿವೃದ್ಧಿಗಾಗಿ ಮೀಸಲಿಟ್ಟಂತಹ ಸಾವಿರಾರು ಕೋಟಿ ರೂಪಾಯಿನ ಪಂಚ ಗ್ಯಾರಂಟಿಗಳಿಗೆ ಸರ್ಕಾರ ಉಪಯೋಗಿಸ್ತಾ ಇದೆ ಅನ್ನುವ ವಿಷಯ ಯಾವಾಗ ಬೆಳಕಿಗೆ ಬಂತೋ, ಈಗ ಆ ಅಹಿಂದ ವರ್ಗ ಸಹ ಸಿದ್ದು ವಿರುದ್ಧ ತಿರುಗಿ ಬಿದ್ದಿದೆ ಅಂತ ಹೇಳಲಾಗ್ತಾ ಇದೆ. ವಾಲ್ಮೀಕಿ ನಿಗಮದಲ್ಲಿ ಆಗಿರ್ತಕ್ಕಂಥ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತೆ ಇಡಿ ಎಂಟ್ರಿ ಆಗಿದೆ. ಎಸ್ ಐ ಟಿನವರು ಹೇಳಿದ್ದಾರೆ, ವಾಲ್ಮೀಕಿ ನಿಗಮದಲ್ಲಿ ದದ್ದಲ್ ಮತ್ತು ನಾಗೇಂದ್ರ ಅವರ ಪಾತ್ರ ಏನೂ ಇಲ್ಲ ಅಂತ. ಚಾರ್ಜ್ ಶೀಟ್ ಅಲ್ಲಿ ಅವರ ಹೆಸರನ್ನೇ ಮೆನ್ಷನ್ ಮಾಡಿಲ್ಲ ಎಸ್ ಐ ಟಿ ಅವರು. ಆದ್ರೆ ಆ ಕಡೆ ಇಡಿ ಅವರು ಸಹ ತನಿಖೆ ಮಾಡಿ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದಾರೆ, ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಗರಣ ಆಗಿರೋದು ಸತ್ಯ, ಅದು ಚುನಾವಣೆಗೆ ಐಷಾರಾಮಿ ಕಾರುಗಳು ಮತ್ತು ಮದ್ಯ ಖರೀದಿ ಮಾಡೋದಕ್ಕೆ ಉಪಯೋಗಿಸಲ್ಪಟ್ಟಿದೆ ಅಂತ ಇಡಿ ಅವರೇ ಕನ್ಫರ್ಮ್ ಮಾಡಿದ್ದಾರೆ. ಇನ್ನ ಮೂಡ ಹಗರಣನ ನ್ಯಾಯಾಂಗ ತನಿಖೆಗೆ ಸಿದ್ದರಾಮಯ್ಯನವರ ಸರ್ಕಾರ ಒಪ್ಪಿಸಿದೆ. ಆದರೆ ಅದು ಈಗ ಹೈಕೋರ್ಟ್ ಅಂಗಳದಲ್ಲಿದೆ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಸಹ ಕೊಟ್ಟಾಗಿದೆ. ಈ ಎಲ್ಲ ಸುಳಿಗಳ ಮಧ್ಯೆ ಈಗ ಮತ್ತೊಂದು ಹಗರಣದ ಸುಳಿಯಲ್ಲಿ ಸಿದ್ದರಾಮಯ್ಯ ಅವರು ಸಿಲುಕಿ ಹಾಕಿಕೊಂಡಿದ್ದಾರೆ. ನಾನೀಗ ಪ್ರಸ್ತಾಪ ಮಾಡಲಿರುವ ಹಗರಣ ಇದೆಯಲ್ಲ, ಇದು ಡೈರೆಕ್ಟ್ ಆಗಿ ಸಿದ್ದರಾಮಯ್ಯನವರಿಗೆ ಕಂಟಕ. ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯ ಅವರು ಬಚಾವಾಗ್ಬೋದು, ಯಾಕಂದ್ರೆ ಅಲ್ಲಿ ಎಲ್ಲೂ ಸಿದ್ದರಾಮಯ್ಯ ಅವರ ಹಸ್ತಾಕ್ಷರ ಇಲ್ಲ.
ನಮಗೆ ಇಂಥ ಕಡೆನೇ ಸೈಟ್ ಬೇಕು ಅಂತ ಪತ್ರ ಬರೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಅದನ್ನು ಬರೆದಿರೋರು ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಮ್ಮ ಅವರು ಮತ್ತು ಅವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಅವರು ಮೂಡ ಸಭೆಯಲ್ಲಿ ಭಾಗವಹಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಸಿದ್ದರಾಮಯ್ಯ ಅವರ ಹಸ್ತಕ್ಷೇಪ ಡೈರೆಕ್ಟ್ ಆಗಿ ಇಲ್ಲದೆ ಇರೋದ್ರಿಂದ ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯ ಅವರು ಬಚಾವಾದ್ರೂ ಆಗಬಹುದು. ಆದರೆ ಈ ಹೊಸ ಹಗರಣದಲ್ಲಿ ಸಿದ್ದರಾಮಯ್ಯ ಅವರು ಬಚಾವಾಗುವ ಸೀನು ಇಲ್ಲವೇ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಸಿದ್ದರಾಮಯ್ಯನವರು ಮೂಡ ವಿಷಯದಲ್ಲಿ ವಾದ ಮಾಡ್ತಿರೋದಾದ್ರೂ ಏನು? ನಾನೇನು ಅಧಿಕಾರದಲ್ಲಿದ್ನ, ಆ ಜಮೀನನ್ನ ಕೊಂಡ್ಕೊಂಡಾಗ್ಲಿ, ಡಿನೋಟಿಫಿಕೇಶನ್ ಮಾಡಿದಾಗ್ಲಿ, ನನ್ನ ಪತ್ನಿಗೆ ಅದು ಗಿಫ್ಟ್ ಸಿಕ್ಕಾಗ್ಲಿ ನಾನೇನು ಅಧಿಕಾರದಲ್ಲಿ ಇದ್ನ? ಈ ಆಂಗಲ್ ನಲ್ಲಿ ನೋಡಿದಾಗ ಸಿದ್ದರಾಮಯ್ಯನವರಿಗೆ ಇದು ಪ್ಲಸ್ ಆಗುತ್ತೆ. ಆದ್ರೆ ಹೊಸದಾಗಿ ಸಿಲುಕಿ ಹಾಕಿಕೊಂಡಿರ್ತಕ್ಕಂತಹ ಈ ಅರ್ಕಾವತಿ ರೀಡು ಹಗರಣ, ಇದರಲ್ಲಿ ಸಿದ್ದರಾಮಯ್ಯನವರೇ ಖುದ್ದು ಹಸ್ತಾಕ್ಷರ ಮಾಡಿ ಆದೇಶ ಕೊಟ್ಟಿದ್ದಾರೆ ಮತ್ತು ಅವರ ಅಧಿಕಾರಾವಧಿನಲ್ಲೇ ಅವರು ಸಿಎಂ ಆಗಿದ್ದಾಗಲೇ ಇದು ಆಗಿರೋದು. ಹಾಗಾಗಿ ನಾನು ಹೇಳಿದ್ದು ಇದು ಸಿದ್ದರಾಮಯ್ಯನವರಿಗೆ ನೂರಕ್ಕೆ ನೂರು ಪರ್ಸೆಂಟ್ ಆಘಾತ ಕೊಡುತ್ತೆ ಅಂತ ಹೇಳಲಾಗ್ತಾ ಇದೆ. ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರ ಅವಧಿನಲ್ಲಿ ಸಿದ್ದರಾಮಯ್ಯನವರು ಸಿಎಂ ಆಗಿದ್ರಲ್ಲ, ಆಗ ಸಹ ಈ ಅರ್ಕಾವತಿ ರೀಡು ಪ್ರಕರಣ ಬಾಧಿಸಿತ್ತು. ಆದ್ರಿಂದ ಹೊರಗ್ ಬರೋದಕ್ಕೆ ಏನೇನ್ ಬೇಕೋ ಎಲ್ಲ ಪ್ರಯತ್ನಗಳನ್ನು ಸಿದ್ದರಾಮಯ್ಯನವರು ಮಾಡಿದ್ರು. ನಿಮಗೆ ನೆನಪಿರ್ಬೋದು, ಎರಡ್ ಸಾವಿರದ ಹನ್ನೊಂದರಲ್ಲಿ ಯಡಿಯೂರಪ್ಪನವರು ಸಹ ಇದೇ ರೀತಿಯ ಡಿನೋಟಿಫಿಕೇಶನ್ ಪ್ರಕರಣದ ಸಂಬಂಧಪಟ್ಟಂತೆನೆ ಕಾನೂನಿನ ಕುಣಿಕೆಯಲ್ಲಿ ಸಿಲುಕಿಕೊಂಡು ಜೈಲಿಗೆ ಹೋಗಿ ಸಹ ಬಂದಿದ್ದು. ಆಗ ಸಿದ್ದರಾಮಯ್ಯನವರು ಇದರಿಂದ ಬಚಾವಾಗೋದಿಕ್ಕೆ ಕೆಂಪಣ್ಣ ಅವರ ನೇತೃತ್ವದಲ್ಲಿ ಒಂದು ಆಯೋಗ ರಚನೆ ಮಾಡಿ ತನಿಖೆಗೆ ಆದೇಶ ಕೊಟ್ಟಿತ್ತು. ಆದ್ರೆ ಆ ತನಿಖೆ ಎಷ್ಟರ ಮಟ್ಟಿಗೆ ಅಭಿವೃದ್ಧಿ ಆಯ್ತು, ಅದರ ರಿಪೋರ್ಟ್ ಎಲ್ಲಿದೆ, ಅದರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಯಾವಾಗ ಟಿ ಜೆ ಅಬ್ರಾಮ್ ಅವರು ಸಿದ್ದರಾಮಯ್ಯ ಅವರ ಮೂಡ ಹಗರಣನ ಬಯಲಿಗೆ ತಂದ್ರು, ಸಹಜವಾಗಿ ಸಿದ್ದರಾಮಯ್ಯನವ್ರಿಗೂ ಗೊತ್ತಾಯ್ತು ಇದರ ಹಿಂದೆ ಬಿಜೆಪಿಯ ಕೈವಾಡ ಇದೆ ಅಂತ. ನೀವು ಸೇರಾದ್ರೆ ನಾವು ಸವಾ ಸೇರು ಅಂತ ತೊಡೆತಟ್ಟಿ ನಿಂತಂತ ಸಿದ್ದರಾಮಯ್ಯ ಅವರು ಯಡಿಯೂರಪ್ಪ ಅವರ ಪೋಕ್ಸೋ ಪ್ರಕರಣಕ್ಕೆ ತಡೆಯಾಜ್ಞೆ ಇದೆ, ಅದನ್ನು ತೆರವುಗೊಳಿಸೋದಕ್ಕೆ ಪ್ರಯತ್ನಗಳನ್ನು ಶುರು ಮಾಡಿಕೊಂಡ್ರು. ಆ ಕಡೆ ಆಲ್ಮೋಸ್ಟ್ ಆಲ್ ಕ್ಲೋಸ್ ಆಗಿ ಹೋಗಿದ್ದಂತಹ ಎಚ್ ಡಿ ಕುಮಾರಸ್ವಾಮಿ ಅವರ ವಿರುದ್ಧದ ಭೂಗಣಿ ಹಗರಣನ ಅಸ್ತ್ರವಾಗಿ ಪ್ರಯೋಗಿಸಿದ್ರು. ಇದಕ್ಕೆ ಪ್ರತಿಯಾಗಿ ಬಿಜೆಪಿಗರು ಮತ್ತೆ ಸಿದ್ದು ವಿರುದ್ಧ ಈ ಅರ್ಕಾವತಿ ರೀಡು ಪ್ರಕರಣನ ಮುನ್ನೆಲೆಗೆ ತಂದಿದ್ದಾರೆ. ಆದ್ರೆ ಬಿಜೆಪಿಗೆ ಇಲ್ಲಿ ಒಂದು ಸಣ್ಣ ಸೆಟ್ ಬ್ಯಾಕ್ ಇದೆ. ಅದೇನಪ್ಪಾ ಅಂದ್ರೆ, ಈ ಹಿಂದೆ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ ಆಗಿದ್ದಾಗ್ಲೂ ಸಹ ಇದೇ ರೀತಿಯ ರೀಡು ಮಾಡಿದ್ರು. ಅದನ್ನೇ ಈಗ ಸಿದ್ದರಾಮಯ್ಯನವರು ಸಹ ಬೊಟ್ಟು ಮಾಡಿ ತೋರಿಸಿ, ಅವರು ಮಾಡಿದ್ದು ತಪ್ಪಲ್ಲ ಅಂದ್ಮೇಲೆ ನಾನು ಮಾಡಿದ್ದು ತಪ್ಪೇಗಾಗುತ್ತೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ ಪ್ರತಿಪಕ್ಷದವರಿಗೆ. ಆದರೆ ಎಚ್ ಡಿ ಕುಮಾರಸ್ವಾಮಿ ಅವರು ಇದನ್ನು ವೈಯಕ್ತಿಕವಾಗಿ ತೆಗೆದುಕೊಂಡಿದ್ದಾರೆ. ಹೇಗಾದ್ರೂ ಮಾಡಿ ಸಿದ್ದೂರನ್ನು ಸಿಲುಕಿಸಲೇಬೇಕು ಅಂತ ಜಿದ್ದಿಗೆ ಬಿದ್ದಿರುವ ಎಚ್ ಡಿ ಕುಮಾರಸ್ವಾಮಿ ಅವರು ಅರ್ಕಾವತಿ ರೀಡು ಪ್ರಕರಣನ ಲಾಜಿಕಲ್ ಕನ್ಕ್ಲೂಷನ್ಗೆ ತೆಗೆದುಕೊಂಡು ಹೋಗುವುದಾಗಿ ಸವಾಲು ಸಹ ಹಾಕಿದ್ದಾರೆ. ಅಂದ್ರೆ ಇಲ್ಲಿ ಒಂದಂಶ ಅಂತೂ ಸ್ಪಷ್ಟ ಆಗಿ ಹೋಯ್ತು, ಈ ಅರ್ಕಾವತಿ ರೀಡು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿದ್ದು ವಿರುದ್ಧ ಸಮರ ಸಾರಿರೋದು ಬೇರೆ ಯಾರು ಅಲ್ಲ, ಇದರ ಹಿಂದೆ ಇರ್ತಕ್ಕಂಥ ಕಾರಣದ ಕೈ ಎಚ್ ಡಿ ಕುಮಾರಸ್ವಾಮಿ ಅವರದ್ದು ಅಂತ. ಯಾವಾಗ ಎಚ್ ಡಿ ಕುಮಾರಸ್ವಾಮಿ ಅವರ ವಿರುದ್ಧ ಗಣಿ ಅಸ್ತ್ರನ ಕಾಂಗ್ರೆಸ್ಸಿಗರು ಪ್ರಯೋಗ ಮಾಡಿದ್ರು, ಕುಮಾರಸ್ವಾಮಿ ಅವರು ಸಹ ಕಾಂಗ್ರೆಸ್ ಮೇಲೆ ವಾಗ್ದಾಳಿ ನಡೆಸಿ ಅರ್ಕಾವತಿ ರೀಡು ಪ್ರಕರಣದಲ್ಲಿ ಸರ್ಕಾರ ಬೀಳಿಸೋದಿಕ್ಕೆ ಬೇಕಾದ ಎಲ್ಲ ತಯಾರಿಗಳನ್ನು ಸಹ ಮಾಡಿದ್ದಾರೆ. ಇಲ್ಲಿ ಕುಮಾರಸ್ವಾಮಿ ಅವರ ವಾದ ಏನಪ್ಪಾ ಅಂದ್ರೆ, ನನ್ನ ಮೇಲೆ ಮಾಡಿರ್ತಕ್ಕಂತ ಭೂಗಣಿ ಹಗರಣದ ಆರೋಪ ಅದು ಎರಡ್ ಸಾವಿರದ ಹದಿನೇಳರಲ್ಲಿ ಸುಪ್ರೀಂ ಕೋರ್ಟ್ ನಲ್ಲೇ ಇದೆ. ಸುಪ್ರೀಂ ಕೋರ್ಟ್ ಸಹ ಎರಡು ತಿಂಗಳ ಒಳಗಾಗಿ ತನಿಖೆ ಮಾಡಿ ರಿಪೋರ್ಟ್ ಕೊಡಿ ಅಂತ ಆದೇಶವನ್ನು ಸಹ ಕೊಟ್ಟಿದೆ. ಅಲ್ಲಿಂದ ಇಲ್ಲಿವರೆಗೂ ಏನ್ ಮಾಡ್ತಾ ಇತ್ತು ಸರ್ಕಾರ? ಈಗ ರಾಜ್ಯಪಾಲರಿಗೆ ಕೇಳೋದು ಏನಿದೆ ಅದರಲ್ಲಿ? ಇದು ಎಚ್ ಡಿ ಕುಮಾರಸ್ವಾಮಿ ಅವರು ಮಾಡ್ತಾ ಇರ್ತಕ್ಕಂಥ ವಾದ. ಸ್ನೇಹಿತರೆ, ಕೇವಲ ರಾಜಕೀಯವಾಗಿ ಹೋರಾಟ ಮಾಡೋದಾದ್ರೆ ಸಿದ್ದರಾಮಯ್ಯನವರಿಗೆ ಇದು ಏನೇನೂ ಅಲ್ಲ. ತಟ್ಟಿ ಅದೆಷ್ಟು ಜನ ಬರ್ತಿರೋ ಬನ್ನಿ ಎದುರಿಸ್ತೀನಿ ಅಂತಾರೆ. ಆದ್ರೆ ಇಲ್ಲಿ ತ್ರೀ ಫ್ರಂಟ್ ವಾರ್ ಇದೆ ಸಿದ್ದರಾಮಯ್ಯನವರಿಗೆ. ಮೊದಲನೇದು ಭಾವನಾತ್ಮಕವಾಗಿ ಹೋರಾಟ ಮಾಡಬೇಕು, ಎರಡನೇದು ರಾಜಕೀಯವಾಗಿ ಹೋರಾಟ ಮಾಡಬೇಕು, ಮೂರನೇದು ಕಾನೂನಾತ್ಮಕವಾಗಿ ಹೋರಾಟ ಮಾಡಬೇಕಾಗಿರೋದು. ಭಾವನಾತ್ಮಕವಾಗಿ ಅಂದ್ರೆ ಖುದ್ದು ಅವರ ಪತ್ನಿ ಪಾರ್ವತಮ್ಮನವರೇ ಮೋಡ ಹಗರಣದಲ್ಲಿ ಸಿಲುಕಿಕೊಂಡಿರೋದ್ರಿಂದ ಅವರೇ ಹೇಳ್ತಾರೆ, ಇದುವರೆಗೂ ನನ್ನ ಪತ್ನಿ ಸಾರ್ವಜನಿಕವಾಗಿ ಎಲ್ಲೂ ಕಾಣಿಸಿಕೊಂಡಿಲ್ಲ, ಇಂತಹವರು ತಪ್ಪು ಮಾಡ್ತಾರೆ ಅಂದ್ರೆ ನೀವು ನಂಬುತ್ತೀರಾ ಅಂತ ಜನರಿಗೆ ಪ್ರಶ್ನೆ ಕೇಳ್ತಾರೆ ಸಿದ್ದರಾಮಯ್ಯನವರು. ಹಾಗಾಗಿ ಹೇಳಿದ್ದು ಸಿದ್ದರಾಮಯ್ಯನವರಿಗೆ ಇದು ಭಾವನಾತ್ಮಕವಾಗಿ ಇರ್ತಕ್ಕಂತ ಹೋರಾಟ. ಇನ್ನು ಕಾನೂನಾತ್ಮಕ ಹೋರಾಟ, ಈ ಕಡೆ ಸಿದ್ದರಾಮಯ್ಯನವರು ತಮ್ಮ ಕೇಸ್ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕು ಅಥವಾ ಸಿಎಂ ಆಗಿ ಆಡಳಿತ ನಡೆಸಬೇಕು. ಒಟ್ಟಾರೆ ಅಡಕತ್ತಿರಿನಲ್ಲಿ ಸಿಲುಕಿ ಹಾಕಿಕೊಂಡಂತಾಗತ್ತೆ. ಇನ್ನ ರಾಜಕೀಯ ಹೋರಾಟ, ಸಹಜವಾಗಿ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಅವರ ವಿರುದ್ಧ ಆರೋಪಗಳು ಕೇಳಿ ಬಂದಿರೋದ್ರಿಂದ ಅವರ ವಿರೋಧಿಗಳು ಹೈಪರ್ ಆಕ್ಟಿವ್ ಆಗಿದ್ದಾರೆ. ಕೆಳಗಿಳಿಸೋದಕ್ಕೆ ಬೇಕಾದ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಡಿ ಕೆ ಶಿವಕುಮಾರ್ ಅವರು, ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮತ್ತು ಖರ್ಗೆ ಅವರು ವಂಚಿ ಹಾಕಿ ಕೂತಿದ್ದಾರೆ. ನಮಗೊಂದು ಅವಕಾಶ ಬರುತ್ತಾ, ಒಂದು ಕೈ ನೋಡೇ ಬಿಡೋಣ ಅಂತ. ಪಕ್ಷದೊಳಗೆ ಈ ಎಲ್ಲ ಅಡೆತಡೆಗಳನ್ನು ಸಿದ್ದರಾಮಯ್ಯನವರು ಎದುರಿಸಬೇಕು. ಹಾಗಾಗಿ ಹೇಳಿದ್ದು, ಈ ಮೂರು ರೀತಿಯ ಹೋರಾಟಗಳಲ್ಲಿ ಸಿದ್ದರಾಮಯ್ಯ ಅವರು ಯಶಸ್ವಿ ಆಗ್ತಾರಾ? ಅದಕ್ಕೆ ಕಾಲವೇ ಉತ್ತರ ಕೊಡಬೇಕು. ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.